ಇದಂತೂ ಜಟಿಲ ಪ್ರಶ್ನೆ ಮತ್ತು ಇದು ದುರಂತದ ಒಂದು ಪ್ರಸಂಗ, ಧರ್ಮದ ನಾಶ ಆಗ್ತಕ್ಕಂಥ ಸಂದೇಶ ಅಂತ. ಧರ್ಮದ ಅಸ್ತಿತ್ವ ಉಳಿಬೇಕಾದ್ರೆ ನಮ್ಮಲ್ಲಿ ಭಾಳ ಜನ ಅಂತಾರೆ ಜೈನ ಧರ್ಮ ಪುರುಷ ಪ್ರಧಾನ ಧರ್ಮ ಅಂತ ಹೇಳ್ತಾರೋ, ಅದರ ಶುದ್ಧ ತಪ್ಪು. ಜೈನ ಧರ್ಮ ಸ್ತ್ರೀ ಪ್ರಧಾನ ಧರ್ಮದ. ಆದಿನಾಥ ತೀರ್ಥಂಕರ ಕಾಲದಿಂದ ನೋಡ್ತೀವಿ ನಾವು. ಭರತ ಬಾಹುಬಲಿಗೆ ವಿದ್ಯಾ ಕೊಡ್ಲಾರ್ದವರು ಬ್ರಾಹ್ಮಿ ಸುಂದರಿ ಕೊಟ್ಟರು. ಅಂದ್ರೆ ಸ್ತ್ರೀಯರಿಗೆ ಒಂದು ಹೆಚ್ಚಿನ ಆದ್ಯತೆಯನ್ನು ಕೊಡ್ತಕ್ಕ. ಇವತ್ತು ನಮ್ಮ ಪಂಚಕಲ್ಯಾಣದಾಗ ತೀರ್ಥಂಕರ ಮಾತಾ ಪಿತಾ ಅಂತೀವಿ ನಾವು, ಪಿತಾ ಮಾತಾ ಅನ್ನೋದಿಲ್ಲ. ಮಾತೃ ದೇವೋ ಭವ ಈ ಸಂಸ್ಕೃತಿ ಕೊಟ್ಟಿದ್ದು ವಿಶ್ವಕನ ಭಾರತ. ಅದಕ್ಕೆ ನಮ್ಮ ಆ ಭಾರತಕ್ಕೆ ಮೂಲ ತಾಯಿ ಬೇರೆ ಧರ್ಮ ಯಾವ್ದಾರು ಇದ್ರೆ ಜೈನ ಧರ್ಮ. ಆ ಜೈನ ಧರ್ಮ ಅಸ್ತಿತ್ವ ಉಳಿಬೇಕಾದ್ರೆ ಇವತ್ತು ಲಿಂಗಾನುಪಾತ ಏನು ನಡೆದದ ಅದಾಗಬಾರ್ದು. ಸ್ತ್ರೀ ಸಂಖ್ಯೆ ಹೆಚ್ಚಾಗಬೇಕು, ಸಮಾನತೆ ಬರಬೇಕು. ಮತ್ತು ಹೆಣ್ಮಕ್ಳೇನು ಕಡಿಮೆ ಅಲ್ಲ. ನಮ್ಮಲ್ಲಿ ತಲ್ಯಾಗ ಒಂದು ಭ್ರಮೆ ಇದೆ, ಅಂದ್ರೆ ಗಂಡು ಮಕ್ಳಿದ್ರನ್ನ ನಮ್ಮ ಕುಲ ಪರಂಪರೆ ಉಳಿತೈತಿ ಅಂತದ್ದು ಸಾಧ್ಯ ಇಲ್ಲ. ಅದಕ್ಕೆ ಸ್ತ್ರೀನೂ ಅಷ್ಟು ಅವಶ್ಯಕತೆ ಅದ, ಸ್ತ್ರೀಗೆ ಮಾನ್ಯತೆ ಸಿಗಬೇಕು. ಈಗಾಗಲೇ ನಮ್ಮ ಜೈನ ಸಮಾಜ ಅನೇಕ ಶ್ರಾವಕರು ಸಂಕಲ್ಪ ಮಾಡ್ಯಾರ, ಯಾರು ಸ್ತ್ರೀ ಮಕ್ಕಳಿಗೆ ಹೆಣ್ಮಕ್ಳಿಗೆ ಜನ್ಮ ಕೊಡ್ತಾರೋ ಅವ್ರಿಗೆ 1,08,000 ರೂಪಾಯಿ ಡಿಪಾಸಿಟ್ ಇಡ್ತಕ್ಕಂಥ ವ್ಯವಸ್ಥೆ, ಅವ್ರಿಗೆ ಹೆಚ್ಚಿನ ಸಮಾಜ ಮಾನ್ಯತೆ ಕೊಡ್ತಕ್ಕಂಥ. ನಾಳೆ ಬರತ್ತಾರು 18ನೇ ತಾರೀಕು ನಮ್ಮ ಆಚಾರ್ಯ ವಿದ್ಯಾಸಾಗರ ಪ್ರಥಮ ಸಮಾಧಿ ಸ್ಮೃತಿ ದಿವಸ ನಾವಿಲ್ಲಿ ಆಚರಣೆ ಮಾಡೋದು ದೊಡ್ಡ ಪ್ರಮಾಣದಾಗ ರಥ ಆನಿ ಕುದುರೆ ವೈಭವದಿಂದ ನಾಲ್ಕಾರು ಜನ ಸಾಧುಗಳು ಬರ್ತಾ ಇದ್ರು. ನಮ್ಮ ಚತುರ್ಭುಜ ಸಂಘ ಮಾತಾಜಿ ಸಂಘ ಹೋದ, ಅದ್ರಾಗ ಉತ್ತಮ್ ಸಾಗರ್ ಅಂತ ಆಚಾರ್ಯ ವಿದ್ಯಾಸಾಗರ್ ಶಿಷ್ಯರ ಅವರು ಬರ್ತಾರೆ. ಅವ್ರ ಪ್ರವಚನ ಕಾಯಂ ಹೇಳ್ತಾರು, ಎರಡಕ್ಕಿಂತ ಹೆಚ್ಚು ಮಕ್ಕಳು ಯಾರು ಹಿಡಿತಾರೋ, ಹೆಣ್ಣೆ ಇರಲಿ ಗಂಡ ಇರಲಿ, ಅವ್ರಿಗೆ ನಾವು ಆದರ್ಶ ದಂಪತಿಗಳು ಅಂತ ಒಂದು ಅವಾರ್ಡ್ ಕೊಡುವಂತ ವ್ಯವಸ್ಥೆ ಮಾಡತ್ತಾರ. ಸಮಾಜದಾಗಿನ ನಾವು ಬರೀ ಮಂದಿರ ಗುಡಿ ಗುಂಪ ಕಟ್ಟ ಧರ್ಮ ಉಳಿಯಂಗಿಲ್ಲ, ಸಮಾಜ ಇದ್ರೆ ಧರ್ಮ ಉಳಿತೈತಿ. ಇದ್ರ ಬದಲು ಮೊನ್ನೆ ಕೇಳಿದ್ವು, ಯಾವ್ದು ನಮ್ಮ ಕಮಲಾಪುರ ಪೂಜಾದೊಳಗ ರಮೇಶ್ ಕತ್ತಿ ಅವ್ರು ಅದ್ರ ಬದಲು ಹೇಳ್ರು, ಸತ್ಯವಾಗ್ಲೂ ಸತ್ಯ ಅದ. ನಾವು ಅವ್ರ ಬದಲು ಹೆಮ್ಮೆ ಪಡ್ತೀವಿ. ಬೇರೆ ಸಮಾಜದಾಗಿದ್ರು ಸಹಿತ ಜೈನ ಧರ್ಮ ಉಳಿಬೇಕಂತ ಅವ್ರು ಇವತ್ತು ಇಚ್ಛೆ ಪಡ್ತಾರೆ. ಅದಕ್ಕೆ ಕಾರಣ ಅವ್ರ ಗುರುಕುಲದಾಗ ಕಲ್ತ ಜೈನ ಧರ್ಮದ ತತ್ವಗಳ ಬದಲು ಅಧ್ಯಯನ ಮಾಡಿ 24 ತೀರ್ಥಂಕರ ಹೆಸರು ಸಹಿತ ಅವ್ರಿಗೆ ಇವತ್ತು ಭಯಪಟ್ಟವು. ನಮ್ಮ ಮಕ್ಕಳಿಗೆ ಇವತ್ತು 24 ತೀರ್ಥಂಕರ ಅಂದ್ರೆ ಅವ್ರ ಲಾಂಛನ ಅದು ಗೊತ್ತಿಲ್ಲ. ಅಂತ ಸಮಯದಾಗ ಅವ್ರು ಜೈನ ಧರ್ಮದ ಅಸ್ತಿತ್ವದ ವಿಚಾರ ಮಾಡ್ತಾರ. ಇದೊಂದು ಶ್ಲಾಘನೀಯ. ಅವ್ರನ್ನ ನಾವು ಎಷ್ಟು ಸ್ತುತಿ ಮಾಡಿದ್ರು ಕಡಿಮೆ. ಅದಕ್ಕೆ ಅದು ಸತ್ಯ ಅದ. ಜೈನ ಧರ್ಮದಲ್ಲಿ ಲಿಂಗಾನುಪಾತ ಆಗಬಾರ್ದು, ನಮ್ದು ಸಂದೇಶ ಅದ. ಹೆಣ್ಮಕ್ಳು ನಾವು ಹಿಂದಕ್ಕೆ ಚತುರ್ಮಾಸನಾಗ ಬೋರ್ಗಾಂವ್ದಾಗ ನೇಮ್ ಮಾಡಿದ್ವು, ಯಾರ ಮನ್ಯಾಗ ಹೆಣ್ಮಕ್ಳಿಗೆ ಜನ್ಮ ಕೊಟ್ಟಿಲ್ಲ ಅವ್ರ ಮನ್ಯಾಗ ನಾವು ಬೌರಿ ಮಾಡಂಗಿಲ್ಲ. ಪ್ರತಿಯೊಬ್ಬರು ಕಂಪಲ್ಸರಿ ಒಂದು ಜವಾರಿ ಆಕಳ ಸಾಕ್ಬೇಕು, ಅವ್ರ ಮನ್ಯಾಗ ಹೆಣ್ಮಕ್ಳು ಜನ್ಮ ಆಗ್ಬೇಕು. ಅಂದ್ರೆ ನೀವು ಆಹಾರ ಮಾಡಕ ಸಾಧುಗಳಿಗೆ ಚೌಕ ಹಚ್ಚಕ ನಿಮಗೆ ಅಧಿಕಾರ ಅದ. ಹೆಣ್ಣ ಇರ್ಲಿಕ್ಕೆ ಧರ್ಮದ ಅಸ್ತಿತ್ವ ಹೆಂಗ್ ಉಳಿಯುದು? ನಾ ಜನ್ಮ ತಗೋಬೇಕು, ತೀರ್ಥಂಕರ್ ಜನ್ಮ ತಗೋಬೇಕು, ರಾಮ ಕೃಷ್ಣ ಈ ಅವತಾರ ಪುರುಷ ಎಷ್ಟು ಅವರೆಲ್ಲ ಜನ್ಮ ತಗೋ ತಾಯಿಯಿಂದ ಜನ್ಮ ತಗೊಂಡರು. ಹೆಣ್ಮಕ್ಳು ಬೇಡ ತಾಯಿ ಬೇಕಂದ್ರೆ ಸೊಸಿ ಬೇಕು, ಮತ್ತು ಮಗಳು ಬೇಡ ಅಂದ್ರೆ ಎಲ್ಲಿ ಹೆಂಗೆ ಸಾಧ್ಯ ಅದ? ಅದಕ್ಕೆ ಇವತ್ತು ಅದು ಆಗಬಾರ್ದು, ಅದು ಮಹಾಪಾಪ. ಮತ್ತು ಸ್ತ್ರೀ ಭ್ರೂಣ ಹತ್ಯೆ ಮಹಾಪಾಪ ಅಂತ ನಮ್ಮ ಧರ್ಮದಲ್ಲಿ ಹೇಳ್ಯಾರ. ಒಂದು ಸ್ತ್ರೀ ಭ್ರೂಣ ಹತ್ಯೆ ಮಾಡ್ರೆ ಒಬ್ಬ ತೀರ್ಥಂಕರ ಕೊಂದಂತ ಪಾಪ ಹತ್ತದ. ಅಂತ ಮಹಾನ್ ಪಾಪ ನಿಮ್ಮಿಂದ ಆಗಬಾರ್ದು.
ನಿಮಗೆ ಒಂದ್ ವೇಳೆ ಸಾಕಾಗ್ಲಿಕ್ಕಂದ್ರ ನಮ್ಮ ಕಡೆ ತಂದ್ಬಿಡ್ರಿ, ನಮ್ಮ ತೆಗ್ ಭಕ್ತರದಾರು. ರಾಜು ದೊಡ್ಡನವರಿದ್ರು, ಅವರ ಪರಂಪರೆಯಲ್ಲಿ ಒಂದು ಸಾಕಷ್ಟು ಬಾಲಕರನ್ನ ಆಶ್ರಮದ ಮಾಧ್ಯಮದಿಂದ ಸಂಸ್ಕಾರ ಮಾಡ್ತಕ್ಕ ಬೆಳೆಸ್ತಕ್ಕಂಥದ್ದು. ಮತ್ತು ನಮ್ಮ ಸುಶೀಲಮ್ಮ ಮಾತಾಜಿ ಅಂತ ಬೆಂಗಳೂರಾಗ ಅದಾರ, ಅವರು ಸಹಿತ ಹೇಳ್ಯಾರು, ನೀವು 10 ಅಲ್ಲ 100 ಅಲ್ಲ ಎಷ್ಟು ಮಕ್ಳು ಕೊಡ್ತೀರಿ ಕೊಡ್ರಿ, ಅವತ್ತನ್ನ ಸಾಕು ಸಂಸ್ಕಾರ ಹಾಕೋ ಜವಾಬ್ದಾರಿ ನಂದಂತ. ನಾವಂತೂ ದಿಗಂಬರ, ನಮ್ಮ ಮಠ ಇರಂಗಿಲ್ಲ, ನಾವು ಇಲ್ಲಿಂದ ನಾಳೆ ಮತ್ತೊಂದು ಊರ, ನಾವು ಸಂಚಾರಿಗಳು. ನಮ್ಮದೇ ಆದಂಥ ನಮ್ಗೆ ಒಂದೇ ಮಾತಿನ ಅಡ್ರೆಸ್ ಇಲ್ಲ, ಅಡ್ರೆಸ್ಸು ಇಲ್ಲ. ನಾವು ಒಂದೇ ಕಡೆ ಇವ್ರು ನೀರು ಹರಿತೈತಿ ಹಂಗೆ ಸಾಧು ತಿರುಗಬೇಕು. ನಾವು ನಿಜವಂತ ಒಂದು ಸ್ಥಾನ ಮಾಡ್ಕೊಂಡು ಇರೋದಿಲ್ಲ. ಆದ್ರೆ ಅವ್ರು ಹೇಳ್ಯಾರ ನಮಗೆ, ನಮ್ಮಂಥ ಭಕ್ತರ ನಮಗೆ ಭಕ್ತರದಾರು, ನೀವು ಹೇಳ್ರಿ ಆಚಾರ್ಯ ಭಕ್ತ ಆದೇಶ ಮಾಡ್ರಿ, ನಾವು ಎಷ್ಟೋ ಹುಡುಗರು ಕೊಟ್ಟರು ಸಾಕು ಸಂಭಾಷ ಜವಾಬ್ದಾರಿ ನಮ್ದು ಅಂತ ಈಗಾಗಲೇ ಸಾಕಷ್ಟು ಭಕ್ತರು. ಅದಕ್ಕೆ ನಾವು ಪ್ರವಚನ ಮಾಧ್ಯಮದಿಂದ ಸಮಾಜಕ್ಕೂ ಹೇಳತ್ತಾ ಇದೀವಿ, ನಿಮ್ಗೆ ಹೆಣ್ಮಕ್ಳು ಎರಡಾದು ಮೂರಾದು ಗಂಡ ಬೇಕಂತ ಹಾದಿ ಕಾಯ್ತೀರಿ, ಹಂಗೆ ಗಂಡ ಆದ ನಂತರ ಹೆಣ್ಣು ಮಗು ಬೇಕಂತೂ ನೀವು ಅಪೇಕ್ಷೆ ಪಟ್ಟು ಹಾದಿ ಕಾಯ್ಬೇಕು. ಅದರ ಸಲುವಾಗಿ ವಿಶೇಷವಾಗಿ ಈ ಬದರಿಗೆ ವತಿಯಿಂದ ಔಷಧ ತಯಾರು ಮಾಡಿಸಿದ್ವಿ. ಗಂಡ ಬೇಕಾದ್ರೆ ಗಂಡ ಮಗುವಿಗೆ ಜನ್ಮ ಕೊಡ್ಬೋದು, ಹೆಣ್ಣು ಬೇಕಾದ್ರೆ ಹೆಣ್ಣು ಮಗುವಿಗೆ ಜನ್ಮ ಕೊಡ್ಬೋದು. ಈ ಸುದ್ದಿ ನಮ್ಮ ಆಚಾರ್ಯ ವಿದ್ಯಾಸಾಗರ್ ಗುರುಗಳಿಗೆ ಹೇಳ್ರಿ, ಯಾರೋ ಅವ್ರು ನಾನು ಕೇಳ್ರಿ ಹಿಂಗೆ ಮಾಡ್ತೀರಿ ಹೌದ್ರಿ ಅಂತ. ಅವ್ರಂದ್ರು ಕೊಡ್ರಿ, ಮೊದ್ಲು ಹೆಣ್ಣು ಆಗೋದು ಕೊಡ್ರಿ, ನಂತರ ಗಂಡ ಆಗೋದು ಕೊಡ್ರಿ ಅಂತ ನಮ್ಮ ಗುರುಗಳು ನಮ್ಗೆ ಆದೇಶ ಮಾಡಿದ್ರು. ಅದಕ್ಕೆ ಇವತ್ತು ಧರ್ಮದ ಅಸ್ತಿತ್ವ ಉಳಿಬೇಕಾರ ಈ ಲಿಂಗಾನುಪಾತ ಆಗಬಾರ್ದು, ಹೆಣ್ಣು ಮಕ್ಕಳ ಸಂಖ್ಯೆ ಬೆಳಿಬೇಕು, ಸಮತೋಲನೆ ಬರಬೇಕು, ಹೆಣ್ಣು ಮಕ್ಕಳನ್ನ ನಾವು ಕೀಳಾಗಿ ಕಾಣಬಾರ್ದು. ಅಂದ್ರೆ ನಮ್ಮ ಪಂಚ ಕಲ್ಯಾಣದಾಗು ಅಷ್ಟಕುಮಾರಿಕಾಗಿ ಸೇವಾ ಮಾಡ್ತಕ್ಕಂಥ ಸೌಭಾಗ್ಯ ಮತ್ತು ಮನ್ಯಾಗ ಆರತಿ ಮಾಡೋದಂತ ಒಂದು ಪರಂಪರೆ ಏನದ ಹೆಣ್ಮಕ್ಳಿಗೆ ಅದ. ಅದಕ್ಕೆ ನೀವು ಮನ್ಯಾಗ ನೀವು ಒಂದು ಮನಿದು ಉದಾಹರಣೆ ತಗೋರಿ, ಹೆಣ್ಮಕ್ಳಿದ್ರೆ ಮನಿ ಸ್ವರ್ಗ, ಒಂದು ವಾರ ಸುಟಿಗೆ ಹೋದ್ರಂದ್ರೆ ಮನಿ ಸ್ಮಶಾನ ಆಕೈತಿ. ಅಂದ್ರೆ ಆ ರೀತಿ ಯಾರು ಸ್ಮಶಾನದಾಗ ಬದುಕಬೇಡ್ರಿ, ಸತ್ತ ನಂತರ ಸ್ವರ್ಗ ನಂತರ ನೋಡೋನು. ಖರೆ ಇದ್ದಾಗ ನಿಮ್ಮ ಮನಿ ಸ್ವರ್ಗ ಆಗ್ಬೇಕಾರ ಯಾವ ಮನೆಯಲ್ಲಿ ಯತ್ರ ನಾರ್ಯಂತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ, ಯಾವ ಮನೆತನದೊಳಗ ಹೆಣ್ಮಗಳು ಸಂಸ್ಕಾರಿತದಾಳ, ಧಾರ್ಮಿಕದಾಳ, ಶೀಲವಂತದಾಳ, ಆ ಮನೆಗಳಲ್ಲಿ ದೇವತೆಗೆ ಸಹಿತ ವಾಸ ಮಾಡ್ತಾರಂತ. ಅದಕ್ಕೆ ನಿಮ್ಮ ಮನಿ ದೇವ ಮಂದಿರ ಆಗ್ಬೇಕು, ಸ್ವರ್ಗ ಆಗ್ಬೇಕು ಅಂತ ವ್ಯಕ್ತಿ ತುಳಿಬೇಕಾರ ಹೆಣ್ಮಕ್ಳಿಗೆ ಹೆಚ್ಚಿನ ಆದ್ಯತೆಯನ್ನ ನಾವು ಸಂಸ್ಕಾರ ಕೊಡ್ತಕ್ಕಂಥ ಕಾರ್ಯ ಆಗ್ಬೇಕಂತ ಭಾವನೆ.